ಬಾಲಿವುಡ್ನ ಕ್ಯೂಟ್ ಕಪಲ್ಗಳಲ್ಲಿ ರಣಬೀರ್ ಕಪೂರ್ ಹಾಗೂ ಆಲಿಯಾ ಭಟ್ ಜೋಡಿ ಹೆಚ್ಚು ಜನಪ್ರಿಯವಾಗಿದೆ. ಈ ತಾರ ದಂಪತಿಗೆ ಮುದ್ದಾದ ಮಗಳಿದ್ದಾಳೆ. ಈ ದಂಪತಿಯ ಮುದ್ದಿನ ಮಗಳೇ ರಾಹಾ. ಹಾಲುಗಲ್ಲದ ಈ ಪುಟಾಣಿ ಸಣ್ಣ ವಯಸ್ಸಿನಲ್ಲೇ ಹೊಸ ದಾಖಲೆ ಬರೆದಿದ್ದಾಳೆ. ನೀಲಿ ಕಂಗಳ ಸುಂದರಿ ಈಗ ಕೋಟಿ ಕೋಟಿ ಒಡತಿ. ಇಷ್ಟು ಸಣ್ಣ ವಯಸ್ಸಲ್ಲೇ ರಾಹಾ ಇಷ್ಟು ಶ್ರೀಮಂತ ಆಗಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಹೇಳ್ತೇನೆ ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ ನೀವು ಮರಿಬೇಡಿ. ನಟಿ ಆಲಿಯಾ ಭಟ್ ಹಾಗೂ ರಣಬೀರ್ ಕಪೂರ್ ಮಗಳು ರಾಹಾ ಎಲ್ಲರ ಗಮನ ಸೆಳೀತಿದ್ದಾಳೆ. ಈ ಸ್ಟಾರ್ ದಂಪತಿ ಸಾರ್ವಜನಿಕವಾಗಿ ಕಾಣಿಸಿಕೊಂಡಾಗ ಮಗಳ ಜೊತೆ ಪೋಸ್ ಕೊಡ್ತಾರೆ. ರಾಹಾ ಫೋಟೋ ಎಲ್ಲಾ ಕಡೆ ವೈರಲ್ ಆಗಿದೆ. ಜಗತ್ತಿನ ಕಣ್ಣಿಗೆ ಬಿದ್ದ ನಂತರ ರಾಹಾ ಬಗ್ಗೆ ಸಾಕಷ್ಟು ಚರ್ಚೆಗಳು ಆಗ್ತಾ ಇವೆ. ರಾಹಾಳ ಕಣ್ಣಿನ ಬಣ್ಣ, ಆಕೆ ಯಾರ ಹಾಗೆ ಇದ್ದಾಳೆ, ಹೀಗೆ ನಾನಾ ತರಹದ ಟಾಕ್ ಶುರುವಾಗಿದೆ. ಇದೀಗ ರಾಹಾ ಬಾಲಿವುಡ್ನ ಅತ್ಯಂತ ಶ್ರೀಮಂತ ಸ್ಟಾರ್ ಕಿಡ್ ಎಂಬ ಖ್ಯಾತಿ ಗಳಿಸಿದ್ದಾಳೆ. ಇದಕ್ಕೆ ಕಾರಣ ಆಗಿರೋದು ಆಲಿಯಾ ಹಾಗೂ ರಣಬೀರ್ ಕಪೂರ್ ಅವರ ನಿರ್ಧಾರ. ಎರಡ್ ಸಾವಿರದ ಇಪ್ಪತ್ತರ ನವೆಂಬರ್ ಆರರಂದು ಹುಟ್ಟಿರೋ ರಾಹಾಳಿಗೆ ಈಗ ಎರಡೂವರೆ ವರ್ಷ ವಯಸ್ಸು. ಈ ವಯಸ್ಸಿನಲ್ಲೇ ಈಕೆ ಇಂತಹದೊಂದು ಖ್ಯಾತಿ ಪಡ್ಕೊಂಡಿದ್ದಾಳೆ. ಇಷ್ಟಕ್ಕೂ ಈ ರೀತಿ ಖ್ಯಾತಿ ಗಳಿಸಲು ಕಾರಣ ಏನಂದ್ರೆ ರಣಬೀರ್ ಕಪೂರ್ ಮತ್ತು ಆಲಿಯಾ ಭಟ್ ರಾಹಾ ಕಪೂರ್ ಹೆಸರಿನಲ್ಲಿ ಭರ್ಜರಿ ಬಂಗಲೆಯೊಂದನ್ನ ನೋಂದಣಿ ಮಾಡಿಸಿದ್ದಾರೆ. ಶಾರುಖ್ ಖಾನ್ ಅವರ ಮನ್ನತ್ ಮತ್ತು ಅಮಿತಾಬ್ ಬಚ್ಚನ್ ಅವರ ಜಲ್ಸಾ ಸಮೀಪವೇ ಇರುವ ಅತ್ಯಂತ ದುಬಾರಿ ಬಂಗಲೆಯೊಂದರ ಒಡತಿಯಾಗಿದ್ದಾಳೆ ರಾಹಾ. ಕೆಲವೇ ದಿನಗಳ ಹಿಂದಷ್ಟೇ ರಣಬೀರ್ ಕಪೂರ್, ಆಲಿಯಾ ಭಟ್ ದಂಪತಿ ಮತ್ತು ರಣಬೀರ್ ತಾಯಿ ನಟಿ ನೀತು ಕಪೂರ್ ಮುಂಬೈನ ಬಾಂದ್ರಾದಲ್ಲಿ ನಿರ್ಮಾಣ ಹಂತದ ಬಂಗಲೆಗೆ ಭೇಟಿ ಕೊಟ್ಟಿದ್ರು. ಅದಾಗಲೇ ಆ ಬಂಗಲೆ ಬಗ್ಗೆ ಸಾಕಷ್ಟು ಸುದ್ದಿಯಾಗಿತ್ತು. ಅದನ್ನ ದಂಪತಿ ಖರೀದಿ ಮಾಡ್ತಾರೆ ಅಂತ ವರದಿಯಾಗಿತ್ತು. ಆದ್ರೆ ಇದೀಗ ಅದೇ ಬಂಗಲೆ ರಾಹಾ ಹೆಸರಿಗೆ ನೋಂದಣಿಯಾಗಿದೆ. ಅಷ್ಟಕ್ಕೂ ಈ ಬಂಗಲೆ ಬೆಲೆ ಇನ್ನೂರ ಐವತ್ತು ಕೋಟಿ ರೂಪಾಯಿಗೂ ಅಧಿಕ ಎನ್ನಲಾಗಿದೆ. ಇದೇ ಕಾರಣಕ್ಕೆ ರಾಹಾ ಈ ಐಷಾರಾಮಿ ಬಂಗಲೆಯ ಒಡತಿಯಾಗಿದ್ದು, ಕಿರಿಯ ಮತ್ತು ಶ್ರೀಮಂತ ಸ್ಟಾರ್ ಕಿಡ್ ಅನ್ನೋ ಬಿರುದು ಕೂಡ ಈಕೆಗೆ ಸಿಕ್ಕಿದೆ. ಇನ್ನು ಈ ಮನೆಗೂ ಮತ್ತು ಈ ಕುಟುಂಬಕ್ಕೂ ಒಂದು ಸಂಬಂಧವೂ ಇದೆ. ಅದೇನಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಋಷಿ ಕಪೂರ್ ಸಾಯುವ ಮೊದಲು ಅವರು ಈ ಸೈಟ್ಗೆ ಭೇಟಿ ನೀಡಿದ್ರು. ಆಲಿಯಾ ಮತ್ತು ರಣಬೀರ್ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಿರ್ಮಾಣ ಹಂತದಲ್ಲಿರುವ ಮನೆಗೆ ಭೇಟಿ ನೀಡಿದ್ರು. ಆ ಸಮಯದಲ್ಲಿ ಆಲಿಯಾ ಗರ್ಭಿಣಿಯಾಗಿದ್ರು. ಈ ಬಂಗಲೆ ಜೊತೆಗೆ ಆಲಿಯಾ ಮತ್ತು ರಣಬೀರ್ ಇಬ್ಬರು ಬಾಂದ್ರಾ ಪ್ರದೇಶದಲ್ಲಿ ನಾಲ್ಕು ಫ್ಲಾಟ್ಗಳನ್ನು ಹೊಂದಿದ್ದಾರೆ. ಅವುಗಳ ಮೌಲ್ಯ ಅರವತ್ತು ಕೋಟಿ ರೂಪಾಯಿಗಿಂತ ಹೆಚ್ಚು. ರಣಬೀರ್ ಕಪೂರ್ ಅವರ ತಾಯಿ ನೀತು ಕಪೂರ್ ಇತ್ತೀಚೆಗೆ ಬಾಂದ್ರಾದಲ್ಲಿ ಹದಿನೈದು ಕೋಟಿ ರೂಪಾಯಿ ಮನೆ ಖರೀದಿಸಿದ್ದಾರೆ. ಬಂಗಲೆ ಪೂರ್ಣವಾದ ಬಳಿಕ ಇಡೀ ಕಪೂರ್ ಕುಟುಂಬ ನೀತು ಸೇರಿದಂತೆ ಇದೇ ಬಂಗಲೆಯಲ್ಲಿ ಇರಲಿದ್ದಾರೆ ಎನ್ನಲಾಗಿದೆ. ಅಂತೂ ಮುದ್ದು ಪುಟಾಣಿ ರಾಹಾ ಈಗ ತನ್ನ ಅಪ್ಪ ಅಮ್ಮನ ನಿರ್ಧಾರದಿಂದ ದೊಡ್ಡ ಸುದ್ದಿಯಾಗಿದ್ದಾಳೆ. ಇನ್ನು ನೀವು ನಮ್ಮ suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.